Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡನಡ್ಕ. BJP ಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಎಂಬ ಮಹಾನುಭಾವ ಶಾಸಕರಿದ್ದಾರೆ. ಬಾಯಿಗೆ ಬಂದಿದ್ದನ್ನೆಲ್ಲ ಬೊಗಳೋದು, ನಾಲಿಗೆಯ ಚಪಲ ತೋರಿಸ್ತಾ ಇರೋದು, ಸದಾ ಕೋಮುದ್ವೇಷ ಕಾರೋದೇ ಅವರ ಕಾಯಕ. ಮುಸ್ಲಿಮರಂದ್ರೆ ಸಾಕು ಇಷ್ಟುದ್ದ ನಾಲಿಗೆ ಹರಿಬಿಡ್ತಾರೆ. ಒಮ್ಮೊಮ್ಮೆ ಯಡಿಯೂರಪ್ಪ, ವಿಜಯೇಂದ್ರ ಸೇರಿದಂತೆ ಕೆಲ BJP ನಾಯಕರ ವಿರುದ್ಧವೂ ಈ ಮನುಷ್ಯ ಮಾತನಾಡೋದಿದೆ. ಇತ್ತೀಚಿನ ದಿನಗಳಲ್ಲಂತೂ ಯತ್ನಾಳ್ ಹತಾಶರಾಗಿ ಸಂಪೂರ್ಣವಾಗಿ ಮಾನಸಿಕ ಸ್ಥಿಮಿತ ಕಳೆದುಕೊಂಡಂತೆ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ ವಿಪಕ್ಷ ನಾಯಕನೂ ಆಗಿಲ್ಲ, ಮತ್ತೊಂದು ಕಡೆ BJP ರಾಜ್ಯಾಧ್ಯಕ್ಷ ಹುದ್ದೆಯೂ ಸಿಗ್ಲಿಲ್ಲ. ಅಷ್ಟಾಗಿದ್ರೂ ಪರವಾಗಿರ್ಲಿಲ್ಲ, ತನ್ನ ಬದ್ಧ ವೈರಿಗೆ BJP ರಾಜ್ಯಾಧ್ಯಕ್ಷ ಹುದ್ದೆ ಸಿಕ್ಕಿದೆ. ಇದರಿಂದ ನೊಂದು ಬೆಂದಿರುವ ಯತ್ನಾಳ್ ಬಾಯಿಗೆ ಬಂದಿದ್ದನ್ನೆಲ್ಲ ಮಾತನಾಡ್ತಿರ್ತಾರೆ. ಹತಾಶೆಯಲ್ಲಿ ಏನೇನೋ ಆರೋಪ ಮಾಡ್ತಿರ್ತಾರೆ. ಉತ್ತರ ಕರ್ನಾಟಕದ ದೊಣ್ಣೆ ನಾಯಕ ನಾನೇ ಎಂಬಂತೆ ಪೋಸ್ಟ್ ಕೂಡ ಕೊಡ್ತಾರೆ. ಈ ಮಧ್ಯೆ ಅವರ ಧರ್ಮದ್ವೇಷ ಕೂಡ ಹೆಚ್ಚಾಗಿದೆ. ಮುಸ್ಲಿಂ ಧರ್ಮಗುರುವೊಬ್ಬರನ್ನ ಲಕ್ಷಾಂತರ ಅನುಯಾಯಿಗಳನ್ನ ಹೊಂದಿರುವ ಮುಸ್ಲಿಂ ವಿದ್ವಾಂಸರೊಬ್ಬರಿಗೆ ಈ ಯತ್ನಾಳ್ ಭಯೋತ್ಪಾದಕನ ಹಣೆಪಟ್ಟಿ ಹಚ್ಚಿದ್ದಾರೆ. ಯತ್ನಾಳ್ ಏನೇ ಹೇಳಲಿ ಅವರಿಗೆ ತಲೆ ಸರಿ ಇಲ್ಲ ಅಂತ BJP ಅವರೇ ಹೇಳ್ತಾರೆ. ಆದ್ರೆ ಯತ್ನಾಳ್ ಹೇಳಿದ್ದನ್ನೇ ಪರಮ ಸತ್ಯ ಎಂದು ಬಿಂಬಿಸ್ತಾ ಇರುವ ಕೆಲವೊಂದು ಮಾಧ್ಯಮಗಳು ಕೂಡ ಮುಸ್ಲಿಂ ವಿದ್ವಾಂಸರನ್ನ ಭಯೋತ್ಪಾದಕನಂತೆ ಸಂಶಯದಿಂದ ನೋಡ್ತಾ ಇದೆ. ಗೋಧಿ ಮೀಡಿಯಾಗಳ ಪ್ರೊಪಗಾಂಡಗಳು ಜೋರಾಗಿ ಸಾಕ್ತಾ ಇದೆ. ಕರ್ನಾಟಕದಲ್ಲಿ BJP ಸರ್ಕಾರ ತೊಲಗಿ Congress ಸರ್ಕಾರ ಬಂದಿರಬಹುದು. ಆದ್ರೆ ಇಲ್ಲಿನ ಕೆಲ ದುಷ್ಟ ಶಕ್ತಿಗಳು ಹರಡ್ತಾ ಇರುವ ಮುಸ್ಲಿಂ ದ್ವೇಷ ಇನ್ನೂ ಕಡಿಮೆಯಾಗಿಲ್ಲ. ಮೊನ್ನೆ ಹುಬ್ಬಳ್ಳಿಯಲ್ಲಿ ಸಿಎಂ ಭಾಗಿಯಾಗಿದ್ದ ಕಾರ್ಯಕ್ರಮವೊಂದನ್ನ ಹಿಡಿದುಕೊಂಡು ಇಲ್ಲಿನ ಕೆಲ ದುಷ್ಟ ಶಕ್ತಿಗಳು ಮತ್ತು ಭ್ರಷ್ಟ ಮಾಧ್ಯಮಗಳು ಧರ್ಮದ್ವೇಷ ಹುಟ್ಟು ಹಾಕುವ ಕೆಲಸವನ್ನ ಭರದಿಂದ ಮಾಡ್ತಾ ಇದೆ. ಮೊದಲಿಗೆ ಸಿಎಂ ಅವರು ಮುಸ್ಲಿಂ ಸಮುದಾಯದ ಹಿತಕ್ಕೋಸ್ಕರ ಆಡಿದ ಮಾತುಗಳನ್ನ ವಿವಾದ ಮಾಡಲಾಯಿತು. ಮುಸ್ಲಿಮರಿಗೆ ಅನ್ಯಾಯ ಮಾಡಲು ಬಿಡಲ್ಲ, ಮುಸ್ಲಿಮರಿಗೆ ರಕ್ಷಣೆ ಕೊಡ್ತೇನೆ, ಮುಸ್ಲಿಮರಿಗೆ ಅನುದಾನ ಕೊಡ್ತೇನೆ, ದೇಶದ ಸಂಪತ್ತಿನಲ್ಲಿ ಮುಸ್ಲಿಮರಿಗೂ ಪಾಲಿದೆ ಎಂಬ ಸಿದ್ದರಾಮಯ್ಯವರ ಮನುಷ್ಯ ಪರವಾದ ಮಾತುಗಳನ್ನ ಹಿಡಿದುಕೊಂಡು ಇಲ್ಲಿ ವಿವಾದ ಮಾಡಲಾಯಿತು. ಈ ವಿಷಯವನ್ನ ಹಿಡಿದುಕೊಂಡು BJP ಮತ್ತು ಸಂಘ ಪರಿವಾರದ ಶಕ್ತಿಗಳು ಬೆಂಕಿ ಹಚ್ಚಿದ್ರೆ ಅವರ ಬೂಟು ನೆಕ್ಕುವ ಕೆಲ ಮಾರಿಕೊಂಡ ಮಾಧ್ಯಮಗಳು ಬೆಂಕಿಗೆ ಎಣ್ಣೆ ಸುರಿದಿತ್ತು. ತಾವು ಮಹಾಜ್ಞಾನಿಗಳು, ಮಹಾನ್ ಸುದ್ದಿ ನಿರೂಪಕರು ಎಂಬಂತೆ ಪೋಸ್ಟ್ ಕೊಡುವ Kannada ದ ಕೆಲವು ಪ್ರೈಮ್ ಟೈಮ್ ಪತ್ರಕರ್ತರು ಈ ವಿಷಯವನ್ನ ಹಿಡಿದುಕೊಂಡು ವಿಷ ಕಾರಿದ್ರು. ತಮ್ಮ ಥರ್ಡ್ ಕ್ಲಾಸ್ ವಿಶ್ಲೇಷಣೆಗಳನ್ನ ಮಾಡಿದ್ರು. ನಿರ್ದಿಷ್ಟ ಸಮುದಾಯವೊಂದರ ಮೇಲಿನ ಅಸಹನೆಯನ್ನ ತೋರಿಸಿ ತಮ್ಮ ನಾಲಿಗೆಯ ಚಪಲವನ್ನ ತೀರಿಸ್ಕೊಂಡ್ರು.
ಆದ್ರೆ ಇವರ ಯಾವುದೇ ಪ್ರೊಪಗಾಂಡಗಳಿಗೆ ಶಕ್ತಿ ಸಿಗ್ಲೇ ಇಲ್ಲ. ಸಿಎಂ ಸಿದ್ದರಾಮಯ್ಯ ಆಡಿರೋ ಮಾತುಗಳಲ್ಲಿ ತಪ್ಪೇನಿದೆ ಎಂಬ ಪ್ರಶ್ನೆಗೆ ಇವರ ಬಳಿ ಉತ್ತರವೇ ಇರಲಿಲ್ಲ. ಇವರದೇನಿದ್ರು ಟಿವಿ ಸ್ಟುಡಿಯೋಗಳಲ್ಲಿ ಮಾತ್ರ ಆಟ ಅಷ್ಟೇ. ಸಿಎಂ ಮುಂದೆ ಮೈಕ್ ಹಿಡಿದಾಗ ಇವರ ಮೈಯಲ್ಲಿರೋ ರೋಷಾವೇಶ ಎಲ್ಲ ಟುಸ್ಪಟಾಕಿಯಾಗಿತ್ತು. ಇನ್ನೊಂದೆಡೆ ಇದೇ ವಿಷಯವನ್ನ ಎತ್ತಿಕೊಂಡು BJP ಯವರು ವಿಧಾನಸಭೆ ಕಲಾಪದಲ್ಲಿ ಬೇಳೆ ಬೇಯಿಸೋಕೆ ನೋಡಿದ್ರು. ಆದ್ರೆ ಅಲ್ಲಿ ಅವರಿಗೆ ತಪ್ಪರಾಕಿ ಬಿತ್ತು. ಕೊನೆಗೆ ಈ ವಿಷಯದಲ್ಲಿ ಏನೂ ಬೇಳೆ ಬೇಲಿಲ್ಲ ಅಂದಾಗ BJP ಶಾಸಕ ಯತ್ನಾಳ್ ಮತ್ತೊಂದು ಆರೋಪವನ್ನ ಮಾಡಿದ್ರು. ಹುಬ್ಬಳ್ಳಿಯಲ್ಲಿ ಸಿಎಂ ಜೊತೆ ವೇದಿಕೆ ಹಂಚಿಕೊಂಡಿದ್ದ ವಿಜಯಪುರದಲ್ಲಿ ಮೌಲ್ವಿಯಾಗಿರುವ ಮುಸ್ಲಿಂ ಧಾರ್ಮಿಕ ವಿದ್ವಾಂಸ ಸೈಯದ್ ಮೊಹಮ್ಮದ್ ತನ್ವೀರ್ ಹಾಶ್ಮಿ ಅವರಿಗೆ ಭಯೋತ್ಪಾದಕರ ಜೊತೆ ನಂಟಿದೆ ಎಂಬ ಆರೋಪ ಮಾಡಿದ್ರು. ಐಸಿಸ್ ಜೊತೆ ತನ್ವೀರ್ ಹಾಶ್ಮಿ ಅವರಿಗೆ ಲಿಂಕ್ ಇದೆ ಅಂತ ಆರೋಪಿಸಿದ್ದಾರೆ. ಅದಕ್ಕೆ ಸಾಕ್ಷಿ ಇದೆ ಅಂತ ಕೆಲವು ಚಿತ್ರಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಪೋಸ್ಟ್ ಮಾಡಿ ಆರೋಪಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಐಸಿಸ್ ಬೆಂಬಲಿಗರು ಮತ್ತು ಭಯೋತ್ಪಾದಕರ ಬಗ್ಗೆ ಸಹಾನುಭೂತಿ ಹೊಂದಿರುವ ತನ್ವೀರ್ ಹಾಶ್ಮಿ ಜೊತೆಗೆ ಸಿಎಂ ಸಿದ್ದರಾಮಯ್ಯ ವೇದಿಕೆ ಹಂಚಿಕೊಂಡಿದ್ದಾರೆ ಎಂದು ದೂಷಿಸಿದ್ದಾರೆ. ತನ್ವೀರ್ ಅವರಿಗೆ ಭಯೋತ್ಪಾದಕರೊಂದಿಗೆ ನಂಟಿರುವ ಬಗ್ಗೆ ಎನ್ಐಎ ತನಿಖೆ ನಡೆಸಬೇಕು ಅಂತಾನೂ ಯತ್ನಾಳ್ ಆಗ್ರಹಿಸಿದ್ದಾರೆ. ನೋಡಿ, ಇಲ್ಲಿಯವರೆಗೂ ಯಾರಿಗೂ ಗೊತ್ತಿಲ್ಲದ ಮಾಹಿತಿ ನಮ್ಮ ಯತ್ನಾಳ್ಗೆ ಗೊತ್ತಿದೆ. ವಿಜಯಪುರದಲ್ಲಿ ಇಷ್ಟು ವರ್ಷದಿಂದ ಇರುವ ಮುಸ್ಲಿಂ ವಿದ್ವಾಂಸ ತನ್ವೀರ್ ಹಾಶ್ಮಿ ಅವರಿಗೆ ಉಗ್ರರ ಜೊತೆ ನಂಟಿದೆ ಎಂದು ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ನಿನ್ನೆಯವರೆಗೂ ಯತ್ನಾಳ್ಗೂ ಕೂಡ ಗೊತ್ತಿರಲಿಲ್ಲ, BJP ಯವರಿಗೂ ಗೊತ್ತಿರಲಿಲ್ಲ, ಸ್ಥಳೀಯ ಪೊಲೀಸರಿಗೂ ಗೊತ್ತಿರಲಿಲ್ಲ, ಗುಪ್ತಚರ ಇಲಾಖೆಗೂ ಗೊತ್ತಿರಲಿಲ್ಲ, ತನಿಖಾ ಸಂಸ್ಥೆಗಳಿಗೂ ಗೊತ್ತಿರಲಿಲ್ಲ, ಎನ್ I ಎಗೆ ಗೊತ್ತಿರಲಿಲ್ಲ, ರಾಗೆ ಗೊತ್ತಿರಲಿಲ್ಲ, ಸಿ ಬಿ ಐಗೆ ಗೊತ್ತಿರಲಿಲ್ಲ, ಅಮಿತ್ ಶಾಗೆ ಗೊತ್ತಿರಲಿಲ್ಲ, ಮೋದಿ ಸರ್ಕಾರಕ್ಕೆ ಗೊತ್ತಿರಲಿಲ್ಲ, ಸಿ ಎಂ ಅವರಿಗೂ ಗೊತ್ತಿರಲಿಲ್ಲ, ಮಾಧ್ಯಮಗಳಿಗೂ ಗೊತ್ತಿರಲಿಲ್ಲ, ಗೋಧಿ ಮೀಡಿಯಾಗಳಿಗೂ ಗೊತ್ತಿರಲಿಲ್ಲ. ನಿನ್ನೆ ಏಕಾಏಕಿ ತನ್ವೀರ್ ಹಾಶ್ಮಿಗೆ ಇವರೆಲ್ಲ ಸೇರಿ ಭಯೋತ್ಪಾದಕನ ಪಟ್ಟ ಕೊಟ್ಟಿದ್ದಾರೆ. ಯತ್ನಾಳ್ ಹೇಳಿದ್ದೇ ದೊಡ್ಡ ಮಾಹಿತಿ ಎಂಬಂತೆ ಬಿಂಬಿಸಿ ಇದೊಂದು ಮಹತ್ವದ ವಿಷಯ ಅಂತ ಯತ್ನಾಳ್ ಹೇಳಿಕೆ ಬಗ್ಗೆ ಮಾಧ್ಯಮಗಳು ಚರ್ಚೆ ಮಾಡ್ತಾ ಇದೆ. ಯತ್ನಾಳ್ ಕೊಟ್ಟಿರುವ ಫೋಟೋಗಳನ್ನೇ ಹಿಡಿದು ತನ್ವೀರ್ ಹಾಶ್ಮಿಗೂ ಉಗ್ರರಿಗೂ ಲಿಂಕ್ ಇದೆ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಇಸ್ಲಾಮಿಕ್ ಬರಹಗಳ ಧ್ವಜಗಳನ್ನ ಐಸಿಸ್ ಧ್ವಜ ಎಂದು ಅಪಪ್ರಚಾರವೂ ಮಾಡ್ತಾ ಇದ್ದಾರೆ. ಹಿರಿಯ ಮುಸ್ಲಿಂ ಧರ್ಮಗುರುವೊಬ್ಬರನ್ನ ಈ ಚಿಲ್ಟು ಪಲ್ಟು ಸುದ್ದಿ ನಿರೂಪಕರು ಏಕವಚನದಲ್ಲಿ ಸಂಬೋಧಿಸ್ತಾ ಇದ್ದಾರೆ. ಇದೇ ಸುದ್ದಿ ನಿರೂಪಕರು ಬೇರೆ ಸಮುದಾಯದ ಹಿರಿಯ ಧರ್ಮಗುರುಗಳನ್ನ ಹೀಗೆ ಸಂಬೋಧಿಸ್ತಾ ಇದ್ದಾರಾ?
ಖಂಡಿತ ಇಲ್ಲ. ಕೆಲ ಸಮಯದ ಹಿಂದೆ ಸ್ವಾಮೀಜಿಯೊಬ್ಬರು ರೇಪ್ ಕೇಸಲ್ಲಿ ಜೈಲು ಸೇರಿದ್ರು. ಆದ್ರೆ ಯಾವ ಸುದ್ದಿ ನಿರೂಪಕರು ಸಹ ಆ ಸ್ವಾಮೀಜಿಯನ್ನ ಏಕವಚನದಲ್ಲಿ ಸಂಬೋಧಿಸ್ತಿರ್ಲಿಲ್ಲ. ಆದ್ರೆ ಯತ್ನಾಳ್ ಎಂಬ ಬಾಯಿ ಬುಡುಕ ಶಾಸಕನ ಮಾತು ಕೇಳಿ ಕೆಲವೊಂದು ಸುದ್ದಿ ನಿರೂಪಕರು ಹಿರಿಯ ಮುಸ್ಲಿಂ ಮೌಲ್ವಿಯನ್ನ ಅವನು ಇವನು ಅಂತೆಲ್ಲ ಹೇಳ್ತಾ ಇದ್ದಾರೆ. ಮುಸ್ಲಿಂ ಮೌಲ್ವಿಗೆ ಐಸಿಸ್ ಸಂಪರ್ಕ ಇದೆ ಎಂಬ ಆರೋಪ ಕೇಳಿ ಬಂದಿದ್ದೇ ತಡ ಇವರು ಹಿಂದೆ ಮುಂದೆ ನೋಡಿಲ್ಲ, ಯಾವುದೇ ಪರಿಶೀಲನೆ ಮಾಡಿಲ್ಲ, ಮಾಹಿತಿ ಸಂಗ್ರಹಿಸಿಲ್ಲ, ಸತ್ಯಾಸತ್ಯತೆ ಪರಿಶೀಲಿಸಿಲ್ಲ. ಬದಲಾಗಿ ಎಲ್ಲರೂ ಸೇರಿಕೊಂಡು ಹಿರಿಯ ಮುಸ್ಲಿಂ ವಿದ್ವಾಂಸರಿಗೆ ಭಯೋತ್ಪಾದಕನ ಹಣೆಪಟ್ಟಿ ಹಚ್ಚೇ ಬಿಟ್ರು. ಸತ್ಯ ಏನಂದ್ರೆ ಯತ್ನಾಳ್ ಮಾಡಿರೋ ಆರೋಪಗಳೆಲ್ಲವೂ ಸುಳ್ಳು. ತನ್ನ ಆರೋಪಗಳಿಗೆ ದಾಖಲೆ ಇದೆ ಅಂತ ಕೆಲವು ಫೋಟೋಗಳನ್ನ ಕೊಟ್ಟಿದಾರಲ್ಲ, ಈ ಫೋಟೋಗಳು ಎಲ್ಲಿಂದ ಸಿಕ್ಕಿದೆ ಗೊತ್ತಾ? ಅದು ತನ್ವೀರ್ ಹಾಶ್ಮಿ ಅವರ ಅಧಿಕೃತ ಫೇಸ್ಬುಕ್ ಖಾತೆಯಲ್ಲಿರೋ ಫೋಟೋಗಳು. ಈ ಫೋಟೋಗಳೇನು ಯತ್ನಾಳ್ ಅವರು ಐಸಿಸ್ ಉಗ್ರರ ಅಡ್ಡೆಗೆ ನುಂಗಿ ತಂದಿರುವ ಫೋಟೋಗಳಲ್ಲ. ಈ ಫೋಟೋಗಳು ತನ್ವೀರ್ ಹಾಶ್ಮಿ ಅವರ ಕಡೆಯಿಂದಲೇ ಸಿಕ್ಕಿರುವ ಚಿತ್ರಗಳು. ಆ ಬಗ್ಗೆ ಹಾಶ್ಮಿ ಅವರೇ ಸ್ಪಷ್ಟನೆ ನೀಡಿದ್ದಾರೆ. ಈ ಫೋಟೋಗಳು ಸುಮಾರು ಹತ್ತು ಹನ್ನೆರಡು ವರ್ಷ ಹಳೆಯವು. ಇರಾಕ್ನ ಮಹಾನ್ ಸೂಫಿ ಮೆಹಬೂಬಾ ಎ ಸುಭಾನಿ ಗೌಸಾಯೆ ಅಜಮ್ ಅವರ ದರ್ಶನಕ್ಕೆ ಹೋದಾಗಿನ ಸಂದರ್ಭದ ಫೋಟೋಗಳು. ಅಲ್ಲಿನ ದರ್ಗಾದ ಪೀಠಾಧಿಪತಿ ಖಾಲಿದಾ ಜೀಲಾನಿ ಅವರ ಆಶೀರ್ವಚನ ಪಡೆಯುವ ಸಂದರ್ಭದಲ್ಲಿ ಈ ಫೋಟೋ ತೆಗೆದಿದ್ರು. ಮತ್ತೊಂದು ಫೋಟೋದಲ್ಲಿ ಖಾಲಿದಾ ಜೀಲಾನಿ ಅವರ ಅಂಗರಕ್ಷಕ ನನ್ನನ್ನ ಅವರ ಪೀಠಕ್ಕೆ ಕರೆದುಕೊಂಡು ಹೋಗುವ ಸಮಯದಲ್ಲಿ ತೆಗೆದ ಫೋಟೋಗಳಾಗಿದೆ ಎಂದು ಹಾಶ್ಮಿ ಅವರು ಸ್ಪಷ್ಟನೆ ನೀಡಿದ್ದಾರೆ. ಇದೇ ಚಿತ್ರವನ್ನ ಇವರು ಭಯೋತ್ಪಾದಕರ ಜೊತೆ ಲಿಂಕ್ ಮಾಡ್ತಾ ಇದ್ದಾರೆ. ಆ ಫೋಟೋವನ್ನ ತಂದು ಉಗ್ರರ ಜೊತೆ ಸಂಪರ್ಕದ ಆರೋಪ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರಾದ್ರೂ ತಲೆ ಸರಿ ಇರುವ ಯಾರಾದ್ರೂ ಉಗ್ರರ ಜೊತೆ ಗುಪ್ತ ಸಂಪರ್ಕ ಇಟ್ಟುಕೊಂಡಿದ್ರೆ ಅದರ ಫೋಟೋಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ, ತಮ್ಮ ವೆಬ್ಸೈಟ್ಗಳಲ್ಲಿ ಪ್ರಕಟಿಸ್ತಾರ. ಒಂದು ವೇಳೆ ಅವರು ಉಗ್ರರಾಗಿದ್ರೆ ಈ ಹತ್ತು ವರ್ಷಗಳಲ್ಲಿ ಸರ್ಕಾರ ಏನ್ ಮಾಡ್ತಿತ್ತಂತೆ? ಕಡಲೆ ಬೀಜ ತಿಂತಾ ಇದ್ರ. ತನ್ವೀರ್ ಅವರು ಹಿರಿಯ ಸುನ್ನಿ ವಿದ್ವಾಂಸರಾಗಿದ್ದು ಹಲವು ದೇಶಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಹತ್ತಾರು ಮಂದಿ ಇಸ್ಲಾಮಿಕ್ ಸ್ಕಾಲರ್ಗಳನ್ನ ಭೇಟಿಯಾಗಿದ್ದಾರೆ. ಅಲ್ಲೆಲ್ಲ ತೆಗೆಸ್ಕೊಂಡಿರುವ ಫೋಟೋಗಳಿವೆ. ಇದನ್ನೇ ಇವರೆಲ್ಲ ಸೇರಿಕೊಂಡು ಭಯೋತ್ಪಾದಕರ ಜೊತೆ ಇರುವ ಚಿತ್ರ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಇವರೇನು ಉಗ್ರರ ಜೊತೆ ನಂಟಿದೆ ಅಂತಾರಲ್ಲ, ಆದ್ರೆ ಇದೇ ಹಾಶ್ಮಿ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಯೋತ್ಪಾದನೆ ಖಂಡಿಸುವ ಸಮ್ಮೇಳನದಲ್ಲಿ ಈ ದೇಶದ ಪ್ರತಿನಿಧಿಯಾಗಿ ಪಾಲ್ಗೊಂಡಿದ್ದವರು. ಇದೇ ಮೌಲ್ವಿಯವರು ಹಿಂದೊಮ್ಮೆ ಪ್ರಧಾನಿ ಮೋದಿಯವರು ಭೇಟಿಯಾದಾಗ ಮುಸ್ಲಿಂ ವಿದ್ವಾಂಸರ ನಿಯೋಗದಲ್ಲಿ ಇದ್ದರು ಎಂಬ ಮಾಹಿತಿ ಇದೆ. ಅಲ್ಲದೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರ ಜೊತೆಯೂ ಕಾಣಿಸ್ಕೊಂಡಿದ್ರು. ಆವಾಗ್ಲೆಲ್ಲ ಯತ್ನಾಳ್ಗೆ ಉಗ್ರರ ನಂಟಿದೆ ಎಂಬ ನೆನಪೇ ಬರಲಿಲ್ಲ. ಆದ್ರೆ ಸಿದ್ದರಾಮಯ್ಯ ಜೊತೆ ಕಾಣಿಸ್ಕೊಂಡಾಗ ಈ ಮೌಲ್ವಿ ಭಯೋತ್ಪಾದಕರ ಸಿಂಪಥೈಸರ್ ಆಗಿದ್ದಾರೆ. ಅದಕ್ಕೆ ಸರಿಯಾಗಿ ಕೆಲವು ಗೋಧಿ ಮೀಡಿಯಾಗಳು ಬಾಲಲ್ಲಾಡ್ಸ್ಕೊಂಡು ಹೋಗಿದೆ. ಇಲ್ಲಿ ಯಾವ ಭಯೋತ್ಪಾದಕನೂ ಇಲ್ಲ, ಭಯೋತ್ಪಾದನೆಯೂ ಇಲ್ಲ.
ಉಗ್ರರ ಜೊತೆ ಸಂಪರ್ಕ ಕೂಡ ಇಲ್ಲ. ಇದು ಯತ್ನಾಳ್ ಅವರ ವೈಯಕ್ತಿಕ ಹಗೆತನ ಅಷ್ಟೇ. ಯಾಕಂದ್ರೆ ಈ ಮೌಲ್ವಿ ತನ್ವೀರ್ ಹಾಶ್ಮಿ ವಿಜಯಪುರದಲ್ಲಿ ಪ್ರಭಾವಿ ಇದ್ದಾರೆ. ಧಾರ್ಮಿಕವಾಗಿ ಮಾತ್ರವಲ್ಲ, ಸಾಮಾಜಿಕವಾಗಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. N R C, C A ವಿರುದ್ಧವೂ ಹೋರಾಡಿದ್ದಾರೆ. ರಾಜಕೀಯವಾಗಿಯೂ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಯತ್ನಾಳ್ ಅವರ ಕೋಮು ರಾಜಕೀಯದ ವಿರುದ್ಧವೂ ಕೆಲಸ ಮಾಡಿದ್ದಾರೆ. ಯತ್ನಾಳ್ ಅವರು ಮುಸ್ಲಿಂ ವಿರೋಧಿ ಹೇಳಿಕೆ ನೀಡಿದಾಗ್ಲೆಲ್ಲ ಇವರು ಧ್ವನಿ ಎತ್ತಿದ್ದಾರೆ, ಹೋರಾಟನೂ ಮಾಡಿದ್ದಾರೆ. ವಿಜಯಪುರದಲ್ಲಿ ಯತ್ನಾಳ್ ಅವರನ್ನ ಸೋಲಿಸಲು ಪ್ರಯತ್ನನೂ ಮಾಡಿದ್ದಾರೆ. ಇದೇ ದ್ವೇಷದಲ್ಲಿ ಯತ್ನಾಳ್ ಅವರು ತನ್ವೀರ್ ಹಾಶ್ಮಿ ವಿರುದ್ಧ ಆರೋಪ ಮಾಡಿದ್ದಾರೆ ಅಂತ ವಿಜಯಪುರದ ಜನರು ಹೇಳ್ತಾ ಇದ್ದಾರೆ. ತನ್ವೀರ್ ಹಾಶ್ಮಿ ಮತ್ತು ಯತ್ನಾಳ್ ಅವರನ್ನ ಬಲ್ಲ ವಿಜಯಪುರದ ಎಲ್ಲರೂ ಈ ವಾಸ್ತವ ಸಂಗತಿ ತಿಳಿಸ್ತಾ ಇದ್ದಾರೆ. ಮುಖ್ಯವಾಗಿ ಚುನಾವಣೆಯಲ್ಲಿ ಯತ್ನಾಳ್ ಅವರನ್ನ ಸೋಲಿಸಲು ತನ್ವೀರ್ ಹಾಶ್ಮಿ ಅವರು ಪ್ರಯತ್ನ ಪಟ್ಟಿದ್ದೇ ಯತ್ನಾಳ್ ದ್ವೇಷಕ್ಕೆ ಕಾರಣ. ಅದೇ ದ್ವೇಷದಲ್ಲಿ ಯತ್ನಾಳ್ ಈ ಆರೋಪ ಮಾಡಿರೋದು ಸ್ಪಷ್ಟ. ನಿಜ ಹೇಳ್ಬೇಕಂದ್ರೆ ಯತ್ನಾಳ್ ಆರೋಪಕ್ಕೆ ಇಲ್ಲಿ ಮಹತ್ವ ಕೊಡುವ ಅಗತ್ಯನೇ ಇರಲಿಲ್ಲ. ಯಾಕಂದ್ರೆ ಯತ್ನಾಳ್ ಮಾತುಗಳಿಗೆ ಇಲ್ಲಿ ಯಾರು ಕೂಡ ಮೂರು ಕಾಸಿನ ಬೆಲೆ ಕೊಡ್ತಾ ಇಲ್ಲ. ಅವರ ಪಕ್ಷವೂ ಕೊಡ್ತಾ ಇಲ್ಲ, ಅವರ ಸಮುದಾಯವೂ ಕೊಡ್ತಾ ಇಲ್ಲ, ಅವರ ಮನೆಯವರು ಕೂಡ ಕೊಡಲ್ಲ ಅಂತ ಕಾಣ್ತಾ ಇದೆ. ಆದರೆ Kannada ದ ಕೆಲ ಗೋಧಿ ಮೀಡಿಯಾಗಳಿಗೆ ಯತ್ನಾಳ್ ಮಾಡಿರೋ ಆರೋಪ ಭಾರಿ ಮಹತ್ವದಂತೆ ಕಂಡಿದೆ. ಯಾಕಂದ್ರೆ ಅದೇ ಧರ್ಮದ್ವೇಷ, ಅದೇ ಧಾರ್ಮಿಕ ಅಸಹನೆ, ಅದೇ ಇಸ್ಲಾಮೋಫೋಬಿಯಾ. ಯತ್ನಾಳ್ ಅವರ ಆರೋಪಕ್ಕೆ ಸವಾಲೆಸೆದಿರುವ ಸೈಯದ್ ಮೊಹಮ್ಮದ್ ತನ್ವೀರ್ ಹಾಶ್ಮಿ ಅವರು ಯತ್ನಾಳ್ ಮಾಡಿರೋ ಆರೋಪ ಸಾಬೀತಾದ್ರೆ ಈ ದೇಶವನ್ನೇ ತ್ಯಾಗ ಮಾಡಿ ಪಲಾಯನ ಮಾಡುತ್ತೇನೆ ಎಂದಿದ್ದಾರೆ. ಸಾಬೀತಾಗದಿದ್ರೆ ಯತ್ನಾಳ್ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪಾಕಿಸ್ತಾನಕ್ಕೆ ಪಲಾಯನವಾಗಬೇಕು ಅಂತ ಸವಾಲು ಹಾಕಿದ್ದಾರೆ. ಯತ್ನಾಳ್ ಬಳಿ ಸಾಕ್ಷಿ ಇದ್ರೆ, ದಾಖಲೆ ಇದ್ರೆ ಈ ಸವಾಲನ್ನ ಯತ್ನಾಳ್ ಸ್ವೀಕರಿಸಬೇಕು. ಇಲ್ಲಾಂದ್ರೆ D C M D K Shivakumar ಅವರು ಹೇಳಿದಂತೆ ಯತ್ನಾಳ್ ಅವರನ್ನ ನಿಮಾನ್ಸ್ ಅಥವಾ ಬೇರೆ ಒಳ್ಳೆಯ ಆಸ್ಪತ್ರೆಗೆ ಸೇರಿಸೋದು ಉತ್ತಮ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.